ನಿಪ್ಪಾನ್ ಪೇಂಟ್ ಎನ್ಸ್ಪೈರ್ ಮಳಿಗೆ ಶುಭಾರಂಭ ಉದ್ಘಾಟನೆ ಮಾಡಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಕಾವಲಿ ಶಿವಪ್ಪ ನಾಯಕ್. ನಿಪ್ಪಾನ್ ಪೇಂಟ್ ಕಂಪನಿಯು 143 ವರ್ಷಗಳ ಇತಿಹಾಸವಿರುವ ಪೇಂಟ್ ಏಷ್ಯಾದಲ್ಲಿ ನಂಬರ್ 1 ನಿಪ್ಪಾನ್ ಪೇಂಟ್ ಹೆಸರು ಹೊಂದಿದೆ ಎಂದು ವಿನಯ್ ಪಡಸಲಾಗಿ, ಸೇಲ್ಸ್ ಡೈರೆಕ್ಟರ್, ಕರ್ನಾಟಕ ರಾಜ್ಯ ಇವರು ತಿಳಿಸಿದ್ದಾರೆ. ನಿಪ್ಪಾನ್ ಪೇಂಟ್ ಎನ್ಸ್ಪೈರ್ ಮಳಿಗೆಯು ಕೂಡ್ಲಿಗಿಯ ಬೆಂಗಳೂರು ರಸ್ತೆಯಲ್ಲಿ ನೂತನವಾಗಿ ಅಂಗಡಿ ಪ್ರಾರಂಭವಾಗಿದ್ದು, ಈ ಉದ್ಘಾಟನೆಯನ್ನ ನೂತನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಕಾವಲಿ ಶಿವಪ್ಪ ನಾಯಕ್ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಸೈಯದ್ ಶುಕೂರು, ವಿನಯ್ ಪಡಸಲಗಿ, ಸೇಲ್ಸ್ ಡೈರೆಕ್ಟರ್ ಕರ್ನಾಟಕ ರಾಜ್ಯ ಹಾಗೂ ವಿಜಯ್ ಮಾಂತೇಶ್, ಕ್ಲಸ್ಟರ್ ಇನ್ಚಾರ್ಜ್ ಬಳ್ಳಾರಿ ಹಾಗೂ ಸಂತೋಷ್ ಕಳಸ, ಡಿಎಸ್ಎಂ ದಾವಣಗೆರೆ ಡಿಪೋ ಹಾಗೂ ರೆಹಮಾನ್ ಸಮಾಜ ಸೇವಕರು ಉದ್ಘಾಟನೆ ಮಾಡಿ ಈ ಸಂದರ್ಭದಲ್ಲಿ ಪೇಂಟ್ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಕೂಡ್ಲಿಗಿ ತಾಲೂಕಿನ ಗ್ರಾಹಕರ ಪರವಾಗಿ ತಿಳಿಸಿದರು. ಹಾಗೆಯೇ ಅಂಗಡಿ ಮಾಲೀಕನಾದ ಸುಲೇಮಾನ್ ರವರು ತಿಳಿಸುವ ಹಾಗೆ, ಗ್ರಾಹಕರಿಗೆ ತಮ್ಮ ಮನೆಗೆ ಬೇಕಾಗುವ ಇಂಟೀರಿಯರ್, ಎಕ್ಸ್ಟೀರಿಯರ್, ವಾಟರ್ ಪ್ರೂಫಿಂಗ್ ಇನ್ನಿತರ ಸೇವೆಗಳನ್ನು ಕೂಡ್ಲಿಗಿ ಪಟ್ಟಣದಲ್ಲಿರುವ ನಮ್ಮ ಅಂಗಡಿಗೆ ಒಂದು ಬಾರಿ ಭೇಟಿ ಕೊಟ್ಟು ಪಡೆಯಬಹುದು. ಕರ್ನಾಟಕದಾದ್ಯಂತ 40ಕ್ಕೂ ಹೆಚ್ಚು ನಿಪ್ಪಾನ್ ಪೇಂಟ್ ಅಂಡ್ ಸ್ಪ್ಲೈರ್ ಮಳಿಗೆಗಳನ್ನು ಹೊಂದಿದೆ. ವಿಶೇಷವಂದ್ರೆ ಬಳ್ಳಾರಿ ಭಾಗದಲ್ಲಿ ಕೂಡ್ಲಿಗಿ ಪಟ್ಟಣದಲ್ಲಿ ಎರಡನೇ ನಿಪ್ಪಾನ್ ಎನ್ಸ್ಪೈರ್ ಮಳಿಗೆ ಪೇಂಟ್ ಹೊಂದಿರುವ ಸಂತೋಷವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರವೀಣ್ sales officer, Mantesh marketing, PP Ulla engineer, Jilan engineer Prashant, ನೂರಾರು ಪೇಂಟ್ ಕೆಲಸ ಮಾಡುವ ಕಾರ್ಮಿಕರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಅಂತ assistant manager, Ballari, Nippon Paints. So ಇವತ್ತು ನಾವು ನ್ಯೂ KGN paints ಕೂಡ್ಲಿಗೆಯಲ್ಲಿ ಪ್ರೋ ಸ್ಟೋರನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಪ್ರೋ ಸ್ಟೋರ್ ಬಂದು ಒಂದು ಎಕ್ಸ್ಪೀರಿಯನ್ಸ್ ಸ್ಟೋರ್ ಅಂತಲೇ ಹೇಳ್ಬೋದು. ಇದು ಬಳ್ಳಾರಿಯಲ್ಲಿ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಟೈಮ್ ನಾವು ಕೂಡ್ಲಿಗೆಯಲ್ಲಿ ಮಾಡ್ತಾ ಇದ್ದೀವಿ. ಇದು ಸೆಕೆಂಡ್ ಸ್ಟೋರ್ ಅಂತ ಹೇಳ್ಬೋದು ನಮ್ಮದು. ಓಕೆ, ಆ್ಯಂಡ್ ಕೂಡ್ಲಿಗೆ ಜನತೆಗೆ ಒಂದು ಒಳ್ಳೆ ಸಂದೇಶ ಏನಪ್ಪಾ ಅಂದರೆ, ಪೇಂಟ್ಗೆ ಸಂಬಂಧಿಸಪಟ್ಟಂಥ ಯಾವುದೇ ಡೌಟ್ಸ್ ಇರಲಾರ್ದೆ ಈ ಒಂದು ಸ್ಟೋರಿಗೆ ಅವರು ವಿಸಿಟ್ ಕೊಟ್ಟು ಅವ್ರ ಡೌಟ್ಸನ್ನು ಕ್ಲಿಯರ್ ಮಾಡ್ಕೋಬೋದು. Not only paints, water proofing ಆಗಲಿ, ಎಕ್ಸ್ಟ್ರಾ ಕೋಟ್ಸ್ ಆಗಲಿ, ಏನೇ ಇದ್ನಪ್ಪ ಅಂದ್ರೂ ನೀವು ಇಲ್ಲಿ ಪೇಂಟಿಂಗ್ ಸೊಲ್ಯೂಷನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಈ ಸ್ಟೋರಿಗೆ ಬಂದು ನೀವು. ಇದು ಒಂದು ಕೂಡ್ಲಿಗಿ ಜನತೆಗೆ ಒಳ್ಳೆ ಸದುಪಯೋಗ ಪಡತಕ್ಕಂಥ ಒಂದು ಅವಸರ ಆಗಿರುತ್ತೆ. ಸೊ ಈ ಒಂದು ಸ್ಟೋರಿಗೆ ದಯವಿಟ್ಟು ಭೇಟಿ ಕೊಡಿ. ಆ್ಯಂಡ್ ನಮ್ಮ ಕಸ್ಟಮರ್ಗೆ ಒಳ್ಳೆ ಅವಕಾಶ ಇದೆ. ನಮ್ಮ ಸುಲೇಮಾನ್ ಅವರು ಒಳ್ಳೆ ಸಹಕಾರ ಮಾಡ್ತಾರೆ ನಿಮಗೆ ಅಂತ ಹೇಳಿ ಈ ಒಂದು ಇದು ಮುಗಿಸ್ತೇನೆ. Thank you, ಧನ್ಯವಾದ.
ನಿಪ್ಪಾನ್ ಪೇಂಟ್ ಇವತ್ತಿನ ದಿವಸದಲ್ಲಿ ಕರ್ನಾಟಕದಲ್ಲಿ ಇದು 47ನೇ ಸ್ಟೋರು, 47th store. So ಆದಷ್ಟು ಬೇಗ ಇನ್ನೊಂದು ತಿಂಗಳಲ್ಲೇ ನಾವು 50 ಅನ್ನೋ ಒಂದು ಮೈಲಿಗಲ್ಲನ್ನು ಮುಟ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿದಂಥ ಎಲ್ಲ ಪೇಂಟ್ ಡೀಲರ್ಗಳಿಗೂ ಹಾಗೂ ಕಾಂಟ್ರಾಕ್ಟರ್ಸ್, ಪೇಂಟರ್ಸ್, ಇಂಜಿನಿಯರ್ಸ್, ಆರ್ಕಿಟೆಕ್ಟ್ಸ್ಗೆ ನಿಪ್ಪಾನ್ ಪೇಂಟ್ ವತಿಯಿಂದ ತುಂಬ ಧನ್ಯವಾದಗಳನ್ನು ಹೇಳೋಕೆ ಬಯಸ್ತೇನೆ. Thank you so much. Without your cooperation this wouldn't have been possible. So ಅದಕ್ಕಾಗಿ ತುಂಬ thanks. ಇದೇ ರೀತಿ ಒಂದು ಸಹಕಾರವನ್ನು ಕಂಟಿನ್ಯೂ ಇಡಿ. ನಿಪ್ಪಾನ್ ಪೇಂಟ್ಸ್ ಇವತ್ತಿಗೆ ಸುಮಾರು 1.5 ಶತಮಾನ, ಅಂದರೆ 150 ವರ್ಷ ಇತಿಹಾಸ ಉಳ್ಳಂಥ ಒಂದು ಕಂಪನಿ. ಯಾವ ಕಂಪನಿಗೂ ಇಷ್ಟು ದೊಡ್ಡವಾದ ಒಂದು ಇತಿಹಾಸ ನಿಮಗೆ ಹುಡುಕಿದ್ರೆ ತುಂಬ ಕಡಿಮೆ ಸಿಗೋದು. ಸೊ ಅದರಲ್ಲಿ ನಿಪ್ಪಾನ್ ಪೇಂಟ್ ಜಪಾನಿಂದ ಬಂದಿದ್ದಿದೆ. ಇಂಡಿಯಾದಲ್ಲಿ 2006 ಅಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇಂಡಿಯಾಕ್ಕೆ ಶುರು ಮಾಡಿದಾಗಲೇ ತುಂಬ ಹೊಸ್ತು, ಅಂದರೆ ಫಸ್ಟ್ ಟೈಮ್ ಇನ್ ಇಂಡಿಯಾ ಅಂತ ಒಂದು ಕಾನ್ಸೆಪ್ಟನ್ನು ತುಂಬ ಪ್ರಾಡಕ್ಟಲ್ಲೂ ಕಾನ್ಸೆಪ್ಟ್ಸಲ್ಲೂ ಸ್ಟೋರ್ಸಲ್ಲೂ ಕೊಟ್ಟಿದ್ದಾಗಿದೆ. ನಿಪ್ಪಾನ್ ಪೇಂಟಲ್ಲಿ ತುಂಬ ಒಂದು ಫಂಕ್ಷನಲ್ ಪ್ರಾಡಕ್ಟ್ಸ್ ಬರ್ತಾ ಇದೆ. ಯಾವಾಗಲೂ ನಾವು ಇದನ್ನು ಜನತೆಗೆ ಕೊಡ್ತಾ ಇದ್ದೀವಿ. ಈ ಫಂಕ್ಷನಲ್ ಪ್ರಾಡಕ್ಟ್ಸ್ ಯಾವ ರೀತಿಯಾಗಿ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ, ಯಾವುದೇ ರೀತಿ ಅವ್ರದ್ದು ಬಿಲ್ಡಿಂಗ್ ವಾಲ್ ಆಗಿರ್ಬೋದು, ಟೆರಸ್ ಆಗಿರ್ಬೋದು, ಮೆಟಲ್ ಆಗಿರ್ಬೋದು, ವುಡ್ ಆಗಿರ್ಬೋದು, ಅದಕ್ಕೆ ಯಾವುದೇ ರೀತಿ ಒಂದು ಸರ್ಫೇಸ್ ಇದ್ರೂ ಕೂಡ, ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನ ಅಡ್ರೆಸ್ ಮಾಡಿ, ಅಂದ್ರೆ ರಿಪೇರ್ ಮಾಡಿ ಅಥವಾ ಸರಿಯಾಗಿ ಇಡುವಂತ ಒಂದು ಲೆಕ್ಕಾಚಾರದಲ್ಲಿ ಈ ಫಂಕ್ಷನಲ್ ಪ್ರಾಡಕ್ಟ್ಸ್ ಅನ್ನ ಇಂಡಿಯಾದ್ದು ಜನತೆಗೆ ಕೊಡ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸದಲ್ಲಿ ನೀವು ನೋಡಿದ್ರೆ ತುಂಬಾ ಕಡಿಮೆ ಸಮಯದಲ್ಲಿ ನಿಪ್ಪಾನ್ ಪೇಂಟ್ ಒಂದು ನ್ಯೂ ಮೈಲ್ ಸ್ಟೋನ್ ಅಂತ ನಾವು ಹೇಳ್ಬೋದು. ಆ ರೀತಿಯಾಗಿ ಬೆಳೆದಿದ್ದಿದೆ ಸುಮಾರು 17-18 ವರ್ಷದಲ್ಲಿ. ಈ ರೀತಿ ಇದಕ್ಕೂ ಮೊದಲು ಸುಮಾರು 70-80 ವರ್ಷದಿಂದ ಇಂಡಿಯಾದಲ್ಲಿ ಕಂಪನಿಗಳಿವೆ. ಆದರೆ ಸಾಕಷ್ಟು ಹೊಸ ಪ್ರಾಡಕ್ಟು, ಫಂಕ್ಷನಲ್ ಪ್ರಾಡಕ್ಟ್ಸ್ ಅನ್ನ ಕೊಟ್ಟಿದ್ದ ಕೀರ್ತಿ ನಿಪ್ಪಾನ್ ಪೇಂಟಿಗೆ ಸೇರ್ತದೆ. ಹಾಗಾಗಿ ಕೂಡ್ಲಿಗಿ ಜನತೆಗೆ ಇನ್ನೊಂದು ವಿನಂತಿ ಅಂತ ಹೇಳಿದ್ರೆ, ನೀವು ಸಾಕಷ್ಟು ಬರೀ ಪೇಂಟು, ಬಣ್ಣ ಆ ಥರ ಕೇಳಿರ್ಬೋದು. ಸೊ ನಾನೀಗೇನು ಹೇಳ್ತಾ ಇದ್ದೀನಿ, ಫಂಕ್ಷನಲ್ ಪ್ರಾಡಕ್ಟ್ಸ್ ಅಂದ್ರೆ ಹೀಟ್ ಕಡಿಮೆ ಮಾಡೋದೇ ಇರ್ಬೋದು, ವಾಟರ್ ಪ್ರೂಫ್ ಅಂದ್ರೆ ನಿಮ್ಗೆ ಲೀಕೇಜ್ ಕಡಿಮೆ ಮಾಡೋದು ಆಗಿರ್ಬೋದು, ಇಂಥ ಸಾಕಷ್ಟು ಪ್ರಾಡಕ್ಟ್ಗಳನ್ನ ಮಾರ್ಕೆಟಿಗೆ ಬಿಟ್ಟಿದ್ದಿದೆ. ಯಾವುದಕ್ಕೂ ಪೇಂಟ್ ಪರ್ಚೇಸ್ ಮಾಡೋ ಮೊದಲು ಒಂದು ಸಾರಿ ಈ ಸ್ಟೋರಿಗೆ ಭೇಟಿ ಕೊಡಿ. ಇದರಲ್ಲಿ ನಿಮಗೆ ಒಂದು ಪೇಂಟ್ ಬಗ್ಗೆ ನಾಲೆಜ್ ಅಂತ ಹೇಳ್ಬೋದು ನಾನು, ಆ ನಾಲೆಜ್ ನಿಮ್ಗೆ ಸಿಗ್ತದೆ. ಹಾಗೆ ಸುಲೇಮಾನ್ ಅವರು ತುಂಬಾ ಕೋಆಪರೇಟಿವ್ ಇದ್ದಾರೆ, ನಿಮ್ಗೆ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಆ ರೀತಿಯ ಎಕ್ಸ್ಪೀರಿಯನ್ಸ್ ಅನ್ನ ತಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ನಿಮ್ದು ಏನೇ ಕ್ವೆರೀಸ್ ಇದ್ರೂ ಕೂಡ ಅವ್ರು ನಿಮ್ಗೆ ಸಾಲ್ವ್ ಕೊಡುವ ಒಂದು ವಿಶ್ವಾಸ ನಮ್ಗಿದೆ.
20 ಮನೆ ಇದಾವೆ. ಪ್ರತಿ ಮನೆ ಕೂಡ ನಾನು ಸುಲೇಮಾನ್ ಹತ್ರ ಡಿಸ್ಕೌಂಟ್ ಮಾಡೋದಕ್ಕೆ ಹೋಗ್ತಾ ಇದ್ದಿಲ್ಲ. ಯಾಕೆಂದ್ರೆ ನಾವೆಲ್ಲ ಪೇಂಟ್ ಏಷ್ಯನ್ ಅಂತ ಮಾಡ್ಕೊಂಡಿರೋರು ನಾವು. ಆ ಏಷ್ಯನ್ ಪೇಂಟಿಂಗ್ ನಮ್ಗೆ ಗೊತ್ತಿದೆ. ನಾವು 20 ವರ್ಷದಿಂದ ನಾನು ಪೇಂಟ್ ಮಾಡ್ತಿದ್ದೆ ಅಂದ್ರೆ ಏಷ್ಯನ್ ಕಂಪ್ನಿ ಎಷ್ಟಿದೆ ರೇಟ್ ಅಂತ ನನಗೆ ಗೊತ್ತಿದೆ. ಆ ಏಷ್ಯನ್ ಕಂಪ್ನಿಗೆ ನಾನು ಕಂಪೇರ್ ಮಾಡಿದ್ರೆ ನಾನು ಸುಲೇಮಾನಿಗೆ ಯಾವತ್ತೂ ನಾನು ಇಷ್ಟು ಕಮ್ಮಿ ಮಾಡ್ಕೊಂತ ಕೂಡ ಕೇಳೇ ಇಲ್ಲ. ನಾನು ಸುಮ್ಮನೆ ಅವ್ನು ಹೇಳ್ದಷ್ಟು ದುಡ್ಡು ಕೊಟ್ಟು ಹೋಗ್ತಿದ್ವಿ. ಹಾಗಾಗಿ ಇವತ್ತು ಕೂಡ ಇದು ಒಂದು ಬಹಳ ಒಳ್ಳೆಯ ದಿನ. ಇವತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮದಿನ. ಹಾಗಾಗಿ ಇವತ್ತು ಈ ಒಂದು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಇದು ಎರಡನೇ ಸ್ಥಾನ ಅಂತ ಹೇಳಿದ್ರೆ, ಅಣ್ಣವ್ರು ಹೇಳಿದಾಗೆ ನಮ್ಗೆಲ್ಲರಿಗೂ ಹೆಮ್ಮೆಯ ಸ್ಥಾನನೇ. ನಾವೆಲ್ಲ ಹಣೆಪಟ್ಟೆ ಹಿಂದುಳಿದ ವರ್ಗದವರು, ಹಿಂದಿರ್ತಕ್ಕಂಥ ನಮ್ಮ ತಾಲೂಕು ಅಂತ ನಾವು ಹಣೆಪಟ್ಟಿ ಕಟ್ಕೊಂಡಿರೋದು. ಇವತ್ತು ನಮಗೆ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಊರಲ್ಲಿ ಕೂಡ ಒಂದು ಒಂದು ಉನ್ನತ ಸ್ಥಾನದಂಥ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಪೇಂಟ್ ಅಂಗಡಿ ನಮ್ಮ ಊರಲ್ಲಿ ಇದೆ ಅಂತ ಹೇಳಿದ್ರು ನಾವು ಕೂಡ ನಾಲ್ಕು ಮಂದಿಗೆ ರೆಫರ್ ಮಾಡಂಗಿರ್ತದೆ. ಹಾಗಾಗಿ ನಾನು ಹೇಳೋದು ಒಂದೇ ಇಷ್ಟೇ, ಹಳ್ಳಿ ಜನರಿಗೆ ಬಂದ್ರೆ ಒಂದು ರೇಟ್ ಮಾಡಿ ಕರೆಕ್ಟ್ ಆದ ನ್ಯಾಯಯುತದ ರೇಟ್ ಕೊಟ್ಟರೆ ಅವ್ರಿಗೂ ಕೂಡ ಅನುಕೂಲ ಆಗತ್ತೆ. ಒಳ್ಳೆ ಪೇಂಟ್ ಕೊಡ್ಬೇಕಂತ ನನ್ನ ಈ ಕಂಪನಿಗೆ ನನ್ನ ವೈಯಕ್ತಿಕವಾಗಿ ಈ ಒಂದು ವಿಚಾರ.
ಎಲ್ಲ ಕ್ಲೈಮೇಟಿಗೆ ಅಂದರೆ ಚಳಿಗಾಲ ಇರಲಿ, ಮಳೆದಿರಲಿ, ಆಮೇಲೆ ಬೇಸಿಗೆಗಾಲ ಇರಲಿ, ಎಲ್ಲ ಒಂದು ಕ್ಲೈಮೇಟಿಗೆ ಹೊಂದ್ಕೊಂಡು ಹೋಗೋ ಪೇಂಟ್. ಏನು ಬಣ್ಣ ಚೇಂಜ್ ಆಗೋದಿರಲಿ, ಕ್ವಾಲಿಟಿ ಚೇಂಜ್ ಆಗೋದಿರಲಿ, ಏನೂ ಇರೋಂಗಿಲ್ಲ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಶುಭ ಕೋರುತ್ತಾ, ಸುಲೇಮಾನ್ ಅವರು ಕರ್ನಾಟಕಕ್ಕೆ ಒಂದು ಈ ಶಾಪ್ ಬೆಳೀಲಿ, ನಂಬರ್ 1 ಆಗಲಿ ಅಂತ ಶುಭ.
ನೂತನ ಶಾಪನ್ನು ಇವತ್ತೆಲ್ಲ ಪಟ್ಟಣದ ಎಲ್ಲ ಮುಖಂಡರುಗಳು ಹಾಗೂ ನಿಪ್ಪಾನ್ ಕಂಪನಿಯ ಎಲ್ಲ ಮುಖ್ಯಸ್ಥರು ಹಾಗೂ ಕೂಡ್ಲಿಗಿ ಜನರಿಗೆ ಯಾರೇ ಕೂಡ ಗೊತ್ತಿಲ್ಲದಂತೆ ಸದ್ದು ಮಾಡಿರ್ತಕ್ಕಂಥ ಸುಲೇಮಾನ್ ರವರಿಗೆ ಮೊದಲನೇದಾಗಿ ನಾನು ಧನ್ಯವಾದ ಅರ್ಪಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಕೂಡ್ಲಿಗಿ ತಾಲೂಕು ಅಂತ ಹೇಳಿದ್ರೆ ಹಿಂದುಳಿದ ತಾಲೂಕು ಅಂತೇಳಿ ಎಲ್ಲ ಕಡೆಗೆ ಭಾಷಣ ಮಾಡ್ತಾ ಇದ್ದೀವಿ. ಅಂಥ ದಿನಗಳಲ್ಲಿ ಒಂದು ವ್ಯಾಪಾರ ಉದ್ಯಮದಲ್ಲಿ ಬಳ್ಳಾರಿ ಡಿಸ್ಟಿಕ್ನಲ್ಲಿ ಕೂಡ್ಲಿಗಿ ಎರಡನೇ ಸ್ಥಾನ ಅಂತ ಹೇಳಿದ್ರೆ ನಮ್ಮ ಜನರಿಗೆ ಭಾಳ ಖುಷಿ ಆಗ್ತದೆ. ಹಾಗಾಗಿ ನಮಗೆ ನಮ್ಮ ಜಿಲ್ಲಾ ಇಂಜಿನಿಯರ್ ಹೇಳ್ತಿದ್ರು, ಏಷ್ಯನ್ ಪೇಂಟಿಗೆ ಅವೆಲ್ಲ ಭಾಳ ಹಣ ಭಾಳ ಕಾಸ್ಟ್ಲಿ ಆಗ್ತಿತ್ತು, ನಿಪ್ಪನ್ ಬಂದಮೇಲೆ ಭಾಳ ಜನರಿಗೆ ಅನುಕೂಲ ಆಗುತ್ತೆ ಅಂತ ಎಲ್ಲ ಇಂಜಿನಿಯರ್ಸ್ ಅಲ್ಲಿ ಹೇಳ್ತಿದ್ರು ನಮಗೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಅತಿ ಹಿಂದುಳಿದಿರ್ತಕ್ಕಂಥ ಜನಾಂಗದವರು ಜಾಸ್ತಿ ಇರೋದ್ರಿಂದ ಅವ್ರಿಗೆ ಕೂಡ ಅವರು ಕನ್ಸು ಕಟ್ಟಿರ್ತಾರೆ, ಒಂದು ಸಣ್ಣ ಮನೆ ಮಾಡ್ಕೋಬೇಕು, ನಾವು ಪೇಂಟ್ ಮಾಡಿ ಎಲ್ಲರಂಗೆ ನಾವು ಕೂಡ ಇರಬೇಕು ಅಂತೇಳಿ ಒಂದು ಆಸೆ ಮತ್ತು ಅವರು ಇಟ್ಕೊಂಡಿರ್ತಾರೆ. ಅಂಥ ಆಶಯಗಳಿಗೆ ನಿಪ್ಪನ್ ಪೇಂಟ್ ಕೂಡ ಮತ್ತು ಸಾಕ್ಷಿ ಆಗ್ಬೇಕಂತ ಕೇಳ್ಕೊಳ್ತೇನೆ. ಯಾಕಂದರೆ ಬಡವರ ಕೈಗೆ ಎಟುಕುವ ದರದಲ್ಲಿ ಪೇಂಟ್ಗಳನ್ನು ಕೊಟ್ಟರೆ ಅದು ಕೂಡ ಚೆನ್ನಾಗಿರ್ತದೆ. ಅದು ಕೂಡ ಒಂದೇನಾದ್ರು ಪ್ರಾಡಕ್ಟ್ ಇದ್ದರೆ ಜನರು ಕೂಡ ಅನುಕೂಲ ಮಾಡೋಕ್ಕಾಗ್ತದೆ. ನಿಜವಾಗ್ಲೂ ಕೂಡ ನಮಗೆ ಸುಲೇಮಾನ್ ನಾವು ಒಂದು ಸತಿ ಎರಡು ಸತಿ ಪೇಂಟಿಗೆ ಅಷ್ಟೇ ಬಂದಿದ್ದೀವಿ, ಅಷ್ಟೇ ಪರಿಚಯ, ಜಾಸ್ತಿ ಪರಿಚಯ ಇಲ್ಲ. ಮತ್ತೇನಾದ್ರೂ ಅದು ಬಾಕಿ ಬರೋದಿದ್ರೆ ಯಾರೋ ಒಂದಿಬ್ಬರು ಬಂದು ಹೇಳಪ್ಪ ಟೈಮು ನಾವು ಕೊಡ್ತೀವಿ ಅಂತೇಳಿ ಅದು ಒಂದು ಕೂಡ ಪಾಪ ಆತಗೆ ಎರಡು ಸತಿ ಮಾತಾಡಿದ್ವಿ. ನಿಜವಾಗ್ಲೂ ಕೂಡ ಇಂಥ ಸಾಧನೆ ಮಾಡಿದ್ದು ನಮ್ಮ ಕೂಡ್ಲಿಗಿ ಜನರಿಗೆ ಭಾಳ ಖುಷಿ ತಂದಿರ್ತಕ್ಕಂಥ ಸುಲೇಮಾನ. ಇದು ಹೆಚ್ಚೆಚ್ಚು ಈ ಒಂದು ಉದ್ಯಮ, ಯಾಕಂದರೆ ಈ ಮಟ್ಟಕ್ಕೆ ಬಳ್ಳಾರಿ ಬಿಟ್ಟರೆ ಕೂಡ್ಲಿಗಿ ಸೆಕೆಂಡ್ ಪ್ಲೇಸ್ ಅಂತ ಹೇಳಿ ನಮಗೆ ಕೂಡ ಹೆಮ್ಮೆ ಆಗ್ತದೆ. ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷನಾಗಿ ಭಾಳ ಖುಷಿ ಪಡ್ತಾ ಇದ್ದೀನಿ. ಸರ್ಕಾರಿ ಯಾವುದಾದ್ರೂ ಕಾಮಗಾರಿಗಳಿಗೆ ನಮ್ಮ ಮಾನ್ಯ ಶಾಸಕರು NT Srinivasa ಕೂಡ ತಾವು ಒಂದ್ಸತಿ ಭೇಟಿ ಮಾಡಕ್ಕೆ ಸುಲೇಮಾನ್ ಮತ್ತು ಕಂಪ್ನಿಯವರು. ಯಾಕಂತ ಹೇಳಿದ್ರೆ ಸಾಕಷ್ಟು ಇವತ್ತು ಶಾಲೆ ಬಿಲ್ಡಿಂಗ್ಗಳಿರ್ಬೋದು, ಕಾಂಪೌಂಡ್ಗಳಿರ್ಬೋದು, ಬೇಕಾದಷ್ಟು ಅನುದಾನ ತಂದಿದ್ದಾರೆ ಮಾನ್ಯ ಶಾಸಕರು. ಯಾಕಂದ್ರೆ ಅವ್ರ ಹೆಸರು ತರೋದು ಅವಶ್ಯಕತೆ ಇಲ್ಲ. ಆದರೂ ಕೂಡ ಮತ್ತು ನಿಮ್ಮ ಕಂಪನಿಯಿಂದ ಸ್ವಲ್ಪ ರೇಟ್ ಏನಾದರೂ ಕಡಿಮೆ ಮಾಡಿ ಕೊಡೋದಾದರೆ ಅವರು ಕೂಡ ರೆಫರ್ ಮಾಡಿದರೆ ನಿಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ಫಸ್ಟ್ ಆಗ್ಬೇಕಂತೇಳಿ.
ಎಲ್ಲರೂ ಸಮಯದಿಂದ ಬಂದು ಕುಂತಿದ್ರು. ಇನ್ನೊಂದು ಎಲ್ಲರಿಗೆ ಲೇಟಾಗಿ ಸ್ವಲ್ಪ ಮಾಡಿದ್ದು, ಸಾರಿ. ಕೂಡ್ಲಿಗಿಯಲ್ಲಿ ಬಂದು ನಾನು 5 ವರ್ಷ ಆಯಿತು. ಆ್ಯಕ್ಚುಲಿ ನಾನು ಪ್ರಾಪರ್ ಬಂದ್ಬಿಟ್ಟು ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ ಇಟ್ನಾಳ್ ಅಂತ. ಇಲ್ಲಿ ಕೂಡ್ಲಿಗಿಯಲ್ಲಿ ಬಂದ್ಬಿಟ್ಟು ಫಸ್ಟ್ ಮೊಟ್ಟ ಮೊದಲು ಮೀಟ್ ಆಗಿದ್ದು ನಮ್ಮ ಶುಕೂರ್ ಸರಿಗೆ ನಾನು ಮೀಟ್ ಆಗಿದ್ದು. ಇಲ್ಲಿ ಬಂದು ಸಣ್ಣ ಅಂಗಡಿ ಇಟ್ಕೊಂಡು ಓಪನ್ ಮಾಡಿದ್ದೆ. ಇವಾಗ 5 ವರ್ಷ ಆಯಿತು. ನಾನು ಈಗ ಆ್ಯಕ್ಚುಲಿ ಬಳ್ಳಾರಿಯಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ಇದ್ದೀನಿ. ಎಲ್ಲರೂ ಇಂಜಿನಿಯರ್ಸಿಂದ, ಪೇಂಟರ್ಸಿಂದ, ಮೊಟ್ಟ ಮೊದಲು ನಮ್ಮ ಪೇಂಟರ್ಸು, ನಮ್ಮ ಇಂಜಿನಿಯರ್ಸು, ಆಮೇಲೆ ಕಸ್ಟಮರ್ಸು ಎಲ್ಲರೂ ಧನ್ಯವಾದಗಳು. ಇದೇ ನನ್ನ ಮಾತು ಮುಗಿಸ್ತೇನೆ.
ಮೊದಲನೇದಾಗಿ ನಮ್ಮ ಸುಲೇಮಾನ್ ಅವರಿಗೆ ನಮ್ಮ ಕೂಡ್ಲಿಗಿಯಲ್ಲಿ ಇಂಥ ಶಾಪ್ ಓಪನ್ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಹಾಗೂ
ನಾನು ಜನರಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂತ ಇರೋದು ಏನಂದರೆ, ಸುಲೇಮಾನ್ ಹತ್ರ ಯಾರೇ ಕಸ್ಟಮರ್ಸ್ ಹಳ್ಳಿಯಿಂದ ಬಂದರೆ ಅವ್ರಿಗೆ ಆ್ಯಕ್ಚುಲಿ ಪ್ರಾಡಕ್ಟ್ ಬಗ್ಗೆ ಅವರಿಗೆ ತಿಳಿಸ್ಬೇಕು. ತಿಳಿಸಿ ಯಾವ ಯಾವ ಪೊಸಿಷನಲ್ಲಿ ಯಾವ್ದು ಮಾಡ್ಬೇಕು ಅನ್ನೋದು ತಿಳಿಸ್ಕೊಡ್ತಾ ಒಳ್ಳೆ ಸರ್ವಿಸ್ ಕೊಡ್ತಾರೆ ಅವರು.
ಸಮಯಗಳಲ್ಲಿ.
ಹಾಂ, ಸರ್ವಿಸ್ ಕೊಡಲಿ ಅಂತೇಳಿ ಹಾಗೂ ಈ ಕಂಪ್ನಿಯವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ನಮ್ಮ ನಿಪ್ಪಾನ್ ಕಂಪ್ನಿ ಸುಲೇಮಾನ್ಗೆ ಇಷ್ಟು ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ನಮ್ಮ ಎಲ್ಲರಿಗೂ, ಕೂಡ್ಲಿಗಿ ಜನತೆಗೆ ಎಲ್ಲರಿಗೂ ವಂದನೆಗಳು ಹೇಳಿ ನಾನು ಎರಡು ಮಾತು.
ಅಧ್ಯಕ್ಷ.